ವ್ಯಾಕುಲತೆಯ ಕರೆಗೆ ದೇವರ ದರ್ಶನ ಮಾತಾಜಿ ಜ್ಯೋತ್ಸ್ನಾಮಯಿ. ದೇವರನ್ನ ಪರಮ ವ್ಯಾಕುಲತೆಯಿಂದ ಕರೆದರೆ ಅವನ ದರ್ಶನ ಭಾಗ್ಯ ಸುಲಭವಾಗಿ ಸಿಗುತ್ತದೆ ಅಂತ ಕನಕಪುರ ಹಾಗೂ ಚನ್ನಪಟ್ಟಣದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ಜ್ಯೋತ್ಸ್ನಾಮಯಿಯವರು ಹೇಳಿದರು. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಶ್ರೀರಾಮಕೃಷ್ಣರಂತೆ ನಾವು ಸರಳತೆ, ವಿನಯವಂತಿಕೆ, ಮುಗ್ಧತೆಯನ್ನು ಬೆಳೆಸಿಕೊಳ್ಬೇಕು. ಸರಳ ಜೀವನ ಕ್ರಮ ಉತ್ತಮ ಬದುಕಿಗೆ ಸೋಪಾನವಾಗುತ್ತೆ. ಆದ್ದರಿಂದ ಮಹಾತ್ಮರ ಜೀವನದ ಸದ್ಗುಣಗಳ ಸಾರ್ಥಕ ಬದುಕಿಗೆ ದಾರಿದೀಪವಾಗಿವೆ. ಆದ್ದರಿಂದ ಅವುಗಳ ಅನುಸರಣೆ ಮಾಡಬೇಕು ಅಂತ ತಿಳಿಸಿದರು. ಸತ್ಸಂಗದ ಆರಂಭದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ಆರತಿ ನಡೆಯಿತು. ಸತ್ಸಂಗ ಸಭೆಯಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಹೂವಿನ ಲಕ್ಷ್ಮೀ ದೇವಮ್ಮ, ಸಂಧ್ಯಾ ಸುಧಾಕರ್, ಜಿ ಯಶೋಧ ಪ್ರಕಾಶ್, ಗೀತಾ ವೆಂಕಟೇಶ್ ರೆಡ್ಡಿ, ಅಭಿಲಾಷ್, ಅನ್ವಿಕಾ, ಮಮತಾ ಕೃಷ್ಣ, ಯತೀಶಂ ಸಿದ್ದಾಪುರ್, CS Bharati, Manjula Umesh, Ruthvik, Suresh, Pankaj, Chennappa, Pushpalatha, Suman Koteshwar ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಸಮಾದರ್ಶನ ಪ್ರೇಮ.
ಒಂದು ವಿಶೇಷ ಗುಣವನ್ನು ಕೊಟ್ಟಿದ್ದೇನೆ, ಅದು ಒಂದು ದೈವಿ ಅಂಶನೇ ಅಂತ ರಾಮಕೃಷ್ಣರು ಹೇಳ್ತಾ ಇರ್ತಾರೆ. ಮತ್ತೆ ಬೃಂದಾವನದ ಮಹಾಭಕ್ತೆ ಗಂಗಾ ಮಾತಾ, ಅವಳನ್ನು ಅಷ್ಟೇ, ಅವಳನ್ನು ಅವರು ಭೇಟಿ ಮಾಡಕ್ ಹೋಗ್ತಾರೆ. ರಾಮಕೃಷ್ಣರು ಸ್ವತಃ ತಾವೇ ಹುಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಗಮನಿಸ್ಬೇಕು, ಅವರು ಏನು ಕಡಿಮೆ ಇರಲಿಲ್ಲ ರಾಮಕೃಷ್ಣರು. ಅವರು ಎಂಥ ಒಂದು ಅವತಾರ ಹೇಳಿದ್ನಲ್ಲ, ಈಗ ಈಶ್ವರರೇ ಆಗಿದ್ರು. ಅವರು ಎಲ್ಲೋ ಅವ್ರು ಹೋಲಿಸಿದ್ರೆ ಎಲ್ಲೋ ತುಂಬಾ 0.0001 ಅಂತ ಹೇಳ್ಬೋದು ಇವರೆಲ್ಲ. ಅಂಥವ್ರನ್ನೂ ಸಹಿತ ಏನು ರಾಮಕೃಷ್ಣ ಸ್ವತಃ ಹುಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ನಾವು ಗಮನಿಸ್ಬೇಕು. ನಮ್ಮ ಜೀವನದಲ್ಲಿ ಇದನ್ನ ನೋಡ್ಕೊಂಡಾಗ ಅಲ್ವಾ, ನಾವು ನಮ್ಗೊಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಸಂಪತ್ತು ಬಂದ್ಬಿಡ್ತು ಅಂತ ಹೇಳಿದ್ರೆ ನಮ್ಮ ಸಂಬಂಧಿಕರೇ ಆಗ್ಲಿ, ನಮ್ಮ ಸ್ನೇಹಿತರೇ ಆಗ್ಲಿ, ಅವ್ರನ್ನ ನಾವು ಮಾತಾಡ್ಸಕ್ ಹೋಗ್ತೀವ, ಏನೋ ಒಂದು ಘನತೆ ಗಂಭೀರವನ್ನ ನಾವು ತೋರಿಸ್ತೀವಿ ಅವ್ರ ಎದುರಿಗೆ ಅಲ್ವಾ. ಆದ್ರೆ ರಾಮಕೃಷ್ಣರು ಅದ್ಯಾವುದನ್ನು ತೋರಿಸ್ತಾ ಇಲ್ಲ. ಅಷ್ಟು ಅವರು ವಿನಯ ಮೂರ್ತಿ ಆಗಿದ್ರು ರಾಮಕೃಷ್ಣರು. ನಾವು ದೊಡ್ಡವರು, ಅವರು ನಮ್ಮನ್ನ ಹುಡ್ಕೊಂಡು ಬಂದು ಮಾತಾಡಿಸ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದ್ರೆ ರಾಮಕೃಷ್ಣರು ಸ್ವತಃ ಅವರೇ ಹೋಗಿ ಮಾತಾಡಿಸ್ತಾ ಇದ್ರು. ಒಂದ್ಸಲ ಅಂತ ರಮಣ ಮಹರ್ಷಿಗೆ ಕೇಳ್ತಾರೆ ಸನ್ಯಾಸಿ ಹೋದವರು. ಆಗ ರಮಣ ಮಹರ್ಷಿಗಳು ಹೇಳ್ತಾರೆ, ಎಲ್ಲರೂ ಹೊರಗಡೆ ಹೋಗ್ಲಿ ಅಂತ ಹೇಳ್ತಾರೆ. ಸರಿ ಅಂತ ಅವರು ತುಂಬಾ ವೇಟ್ ಮಾಡ್ತಾರೆ. ಆಮೇಲೆ ಎಲ್ಲರೂ ಹೋಗ್ತಾರೆ. ಎಲ್ಲರೂ ಹೋದ್ಮೇಲೆ ಕೇಳ್ತಾರೆ, ಏನಾದ್ರೂ ಸಂದೇಶ ಕೊಡಿ, ನಿಮ್ಮ ಬೋಧನೆ ಕೊಡಿ ಅಂತ ಕೇಳ್ತಾರೆ ಮತ್ತೆ. ಆಗ ಅವರು ಹೇಳ್ತಾರೆ ರಮಣ ಮಹರ್ಷಿಗಳು, ನಾನು ಹೊರಗಡೆ ಹೋಗ್ಲಿ ಅಂತ ಹೇಳ್ತಾರೆ. ಅವ್ರಿಗೆ ಅರ್ಥ ಆಗೋದಿಲ್ಲ, ಇದೇನಿದು ನಾನು ಅಂತ ಹೇಳ್ತಾ ಇದ್ದಾರಲ್ಲ ಏನು ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ಅಂದ್ರೆ ಮಹಾತ್ಮರ ಒಂದು ಸಾಮಾನ್ಯ ವಾಕ್ಯಗಳು ಎಷ್ಟು ಅರ್ಥಗರ್ಭಿತ ಆಗಿರುತ್ತೆ ಅಂತಂದ್ರೆ, ರಮಣ ಮಹರ್ಷಿಗಳು ಹೇಳೋ ಅಂತರಾರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಈ ದೇಹದಲ್ಲಿ ನಾನು ಎಂಬ ಭಾವನೆ ಇದೆಲ್ಲ, ಅದು ಹೊರಗಡೆ ಹೋದಾಗ ಮಾತ್ರ ನಮ್ಗೆ ಒಂದು ಸಂದೇಶಗಳು, ಬೋಧನೆಗಳು ನಮ್ಮ ತಲೆ ಒಳಗಡೆ ಹೋಗೋಕೆ ಸಾಧ್ಯ, ನಮ್ಗೆ ಅಂತರಂಗದಲ್ಲಿ ಒಳಗಡೆ ಹೋಗೋಕೆ ಸಾಧ್ಯ. ಪರಮಹಂಸರನ್ನೇ ಭೇಟಿಯಾಗೋಕೆ ಬಂದಿರ್ತಾನೆ. ಬಂದಾಗ ಅಲ್ಲಿ ಓಡಾಡ್ತಾ ಇದಾರಲ್ಲ ಕೇಳೋಣ ಅಂತ ಹೇಳ್ಬಿಟ್ಟು ಹೋಗಿ ಕೇಳ್ತಾನೆ, ಇಲ್ಲಿ ರಾಮಕೃಷ್ಣ ಪರಮಹಂಸರು ಇದ್ದಾರಂತಲ್ಲ, ಅವ್ರು ನಿಮ್ಗೆ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಹ್ಞೂ ಗೊತ್ತಿದೆ ಅಂತ ಹೇಳ್ತಾನೆ. ಆಮೇಲೆ ಅಲ್ಲಿ ಉದ್ಯಾನವನದಲ್ಲಿ ತುಂಬಾ ಚೆನ್ನಾಗಿ ಹೂಗಳು ಬಿಟ್ಟಿರುತ್ತೆ, ಅವನಿಗೆ ಇಷ್ಟ ಆಗುತ್ತೆ. ಆಗ ಅವನು ಹೇಳ್ತಾನೆ, ನಂಗದು ಹೂ ಕಿತ್ಕೊಡ್ತೀಯ ನೀನು ಅಂತ. ಅವನೇನ್ ಅನ್ಕೊಂತಾನೆ, ಅವನು ಮಾಲಿ ಅಂತ ಅನ್ಕೊಂಡ್ಬಿಡ್ತಾನೆ, ರಾಮಕೃಷ್ಣರನ್ನ ಮಾಲಿ ಅಂತ ಅನ್ಕೊಂಡ್ಬಿಡ್ತಾನೆ. ಆಗ ಅವ್ನು ಕೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ರಾಮಕೃಷ್ಣರು ಅಷ್ಟೇ ಸಹಜವಾಗಿ ಹೂವನ್ನ ಕಿತ್ತು ಕೊಡ್ತಾರೆ. ಆಮೇಲೆ ರಾಮಕೃಷ್ಣರು ಹೇಳ್ತಾರೆ, ಆ ರೂಮಲ್ಲಿ ಇರ್ತಾರೆ ರಾಮಕೃಷ್ಣ ಪರಮಹಂಸರು ಅಂತ ಹೇಳ್ತಾರೆ. ಅವಾಗ ಸರಿ ಅಂತ ಆ ರೂಮ್ಗೆ ಹೋಗ್ತಾನೆ. ಇನ್ನೊಂದು 10 ನಿಮಿಷ ಆದ್ಮೇಲೆ ರಾಮಕೃಷ್ಣರು ಅಲ್ಲಿಗೆ ಬರ್ತಾರೆ. ಅದು ನೋಡ್ಬಿಟ್ಟು ಅವನಿಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ನಾನು ಎಂಥ ಕೆಲಸ ಮಾಡಿದೆ, ಇವ್ರನ್ನ ನಾನು ಮಾಲಿ ಅನ್ಕೊಂಡು ಹೂ ಕಿತ್ಕೊಡು ನನಗೆ ಅಂತ ಕೇಳಿದ್ನಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು ಅವನಿಗೆ ತುಂಬ ಸಂಕೋಚ ಆಗುತ್ತೆ. ಅಂದ್ರೆ ಅಷ್ಟು ಸರಳರಾಗಿದ್ರು ರಾಮಕೃಷ್ಣ ಪರಮಹಂಸರು. ತುಂಬಾ ಮಹಾನ್ ವ್ಯಕ್ತಿ, ದೈವಿ ಗುಣ ಇರೋ ವ್ಯಕ್ತಿ ಅಂತ ಅವ್ರಿಗೂ ಅನ್ಸಿರೋದಿಲ್ಲ. ಈ ಭೈರವಿ ಬ್ರಾಹ್ಮಣಿ ಎಲ್ರಿಗೂ ಪರಿಚಯ ಮಾಡಿಸ್ಬೇಕು ಅಂತ ಸಭೆಯನ್ನ ಕೂಡಿಸ್ತಾಳೆ. ಎಲ್ರು ಸೇರ್ತಾರೆ, ಪಂಡಿತರೆಲ್ಲರೂ ಸೇರ್ತಾರೆ. ಆವಾಗ ರಾಮಕೃಷ್ಣರು ಅವರು ಕೂತಿರ್ತಾರೆ. ಕೂತಾಗ ಅವಳು ಹೇಳ್ತಾ ಇರ್ತಾಳೆ, ಚೈತನ್ಯ ಮಹಾಪ್ರಭುವಲ್ಲಿ ಅವರು ಹೇಗೆ ಸಾಧನೆ ಮಾಡಿದ್ರೋ ಆ ಥರ ಗುಣಗಳನ್ನ ನಾವು ಶ್ರೀರಾಮಕೃಷ್ಣನ ಜೀವನದಲ್ಲೂ ನೋಡ್ತೀವಿ. ಅವರು ಸಾಧನೆ ಮಾಡಿದ್ರಲ್ಲ ಅದನ್ನೆಲ್ಲ ನಾವು ರಾಮಕೃಷ್ಣ ಜೀವನದಲ್ಲಿ ನೋಡ್ತೀವಿ. ಹೀಗಾಗಿ ಅವರು ಬೇರೆ ಅಲ್ಲ, ಚೈತನ್ಯ ಮಹಾಪ್ರಭು ಬೇರೆ ಅಲ್ಲ, ಮತ್ತೆ ಅವರು ಅವತಾರ ಪುರುಷರು ಅಂತ ಹೀಗೆ ಹಲವಾರು ಉದಾಹರಣೆಗಳನ್ನ ಕೊಡ್ತಾ, ಶಾಸ್ತ್ರದ ಉದಾಹರಣೆಗಳನ್ನ ಕೊಡ್ತಾ ಅವಳು ಪಂಡಿತರಿಗೆ ಹೇಳ್ತಾ ಇರ್ತಾಳೆ. ಅದು ಹೇಳ್ಬೇಕಾದ್ರೆ ರಾಮಕೃಷ್ಣರು ಹೇಗ್ ಕೂತಿರ್ತಾರೆ ಅಂತ ಹೇಳಿದ್ರೆ, ಒಬ್ಬ ಹುಡುಗನಾಗಿ, ಚಿಕ್ಕ ಹುಡುಗನಾಗಿ ಕೂತಿರ್ತಾರೆ. ಅವ್ರು ಎಲ್ಲರೂ ಮಾತಾಡ್ತಾ ಇರೋದು ರಾಮಕೃಷ್ಣನ ಬಗ್ಗೆನೆ, ಆದ್ರೆ ಅವರು ಯಾರ ಬಗ್ಗೆನೋ ಮಾತಾಡ್ತಾ ಇದ್ದಾರೆ ಅಂತ ಅವರು ಆ ಭಾವದಲ್ಲಿ ಕೂತಿರ್ತಾರೆ. ಅಂದ್ರೆ ಅವ್ರ ಮುಂದೆ ಅವ್ರ ಬಗ್ಗೆ ಹೊಗಳಿದ್ರು ಅವ್ರಿಗೆ ಏನು ಅದು ವಿಶೇಷ ಅನ್ಸೋದಿಲ್ಲ ಅಲ್ವಾ? ಅಷ್ಟು ಅವರು ವಿನಯ ಮೂರ್ತಿ ಆಗಿದ್ರು ಶ್ರೀರಾಮಕೃಷ್ಣರು. ಅವಳೆಲ್ಲ ಹೇಳ್ತಾಳೆ ಹೀಗೆ ರಾಮಕೃಷ್ಣರ ಅವತಾರ ಪುರುಷರು ಅಂತ ಹಿಂಗೆಲ್ಲ ಹೇಳಿದಾಗ ರಾಮಕೃಷ್ಣರು ಆಮೇಲೆ ಅದೆಲ್ಲ ಸಭೆ ಎಲ್ಲ ಮುಗಿದ್ಮೇಲೆ ಅವರು ಎಲ್ಲ ಒಪ್ಕೊಳ್ತಾರೆ, ಪಂಡಿತರೆಲ್ಲ ಶ್ರೀರಾಮಕೃಷ್ಣ ಪರಮಹಂಸರ ಅವತಾರ ಪುರುಷರು ಅಂತ ಎಲ್ಲ ಒಪ್ಕೊಂಡಾದ್ಮೇಲೆ ರಾಮಕೃಷ್ಣರು ಭೈರವಿ ಬ್ರಾಹ್ಮಣಿಗೆ ಕೇಳ್ತಾರೆ, ಹೌದಾ, ನಾನು ಅವತಾರ ಪುರುಷನ ಅಂತ ಅಷ್ಟು ಒಂದು ಮುಗ್ಧತೆಯಿಂದ ಅವರು ರಾಮಕೃಷ್ಣರು ಭೈರವಿ ಬ್ರಾಹ್ಮಣಿಯನ್ನ ಕೇಳ್ತಾರೆ. ಅಂದ್ರೆ ಎಷ್ಟು ಮುಗ್ಧತೆ ಇತ್ತು ಶ್ರೀರಾಮಕೃಷ್ಣ ಪರಮಹಂಸರಲ್ಲಿ, ಎಷ್ಟು ವಿನಯ ಇತ್ತು ಅವರಲ್ಲಿ ಅಂತ ನಾವು ಕಾಣ್ಬೋದು. ಆಮೇಲೆ ಹೇಳ್ತೀಯ ನಾನು ಅಂತ ಉಪಯೋಗಿಸೋದು ತುಂಬಾ ಕಡಿಮೆ, ಎಲ್ಲೋ ಒಂದೆರಡು ಕಡೆ ಅದು ಬರುತ್ತೆ ರಾಮಕೃಷ್ಣರ ಇಡೀ ಜೀವನದಲ್ಲಿ. ಅವರು ಹೇಳ್ತಾ ಇರೋದು ಯಾವಾಗ್ಲೂ ಇದ್ರ ಬಗ್ಗೆ ಇದ್ರ ಬಗ್ಗೆ ಅಂತಾನೆ ಹೇಳ್ತಾ ಇದ್ರು. ಅಂದ್ರೆ ಅಷ್ಟು ಅವರು ನಾನು ಎನ್ನುವ ಅಹಂಭಾವನೆಯನ್ನು ಕಳ್ಕೊಂಡ್ಬಿಟ್ಟಿದ್ರು ರಾಮಕೃಷ್ಣರು. ಅವರು ರಾಮಚಂದ್ರ ದತ್ತನಿಗೆ ಕೇಳ್ತಾರೆ, ಇದ್ರ ಬಗ್ಗೆ ನೀನೇನ್ ಹೇಳ್ತೀಯ ಅಂತ ಕೇಳ್ತಾರೆ ರಾಮಚಂದ್ರ ದತ್ತನಿಗೆ ಮತ್ತೆ ವೈಕುಂಠನಾಥ ಸನ್ಯಾಲ್ಗೆ. ರಾಮಚಂದ್ರ ದತ್ತ ಹೇಳ್ತಾನೆ, ನೀವು ಒಬ್ಬ ಅವತಾರ ಪುರುಷರೇ ಸರಿ ಅಂತ ರಾಮಚಂದ್ರ ದತ್ತ ಹೇಳ್ತಾನೆ. ಆಗ ವೈಕುಂಠನಾಥ ಸನ್ಯಾಲ ನೀನೇನ್ ಹೇಳ್ತೀಯಾ ಇದ್ರ ಬಗ್ಗೆ ಅಂತ ಕೇಳ್ತಾರೆ ರಾಮಕೃಷ್ಣರು ವೈಕುಂಠನಾಥ ಸನ್ಯಾಲನ್ಗೆ. ಆಗ ಅವನು ಹೇಳ್ತಾನೆ, ಅವತಾರ ಪುರುಷರು ಬರೋದು ಈಶ್ವರನ ಒಂದು ಅಂಶದಿಂದ, ಆದ್ರೆ ನೀವು ಆ ಈಶ್ವರರೇ ನೀವಾಗಿದ್ದೀರಾ ಅಂತ ಹೇಳ್ತಾರೆ. ಆಗ ರಾಮಕೃಷ್ಣರು ಹೇಳ್ತಾರೆ, ನೀನ್ ಎಷ್ಟು ಜೋರಾಗಿದೆಯಲ್ಲ, ಒಂದ್ ಹೆಜ್ಜೆ ಮುಂದೆನೆ ಹೋಗ್ಬಿಟ್ಟೆ ನೀನು ಅಂತ ಹೇಳ್ತಾರೆ ರಾಮಕೃಷ್ಣರು. ಅಂದ್ರೆ ಅವರು ತಮ್ಮ ಬಗ್ಗೆ ಕೇಳ್ತಾ ಇವರೆಷ್ಟು ಪಕ್ವವಾಗಿದ್ದಾರೆ ಅವರ ಒಳಗಡೆ ಅಂತರಂಗದಲ್ಲಿ ಅನ್ನೋದನ್ನ ಕಂಡು ಹಿಡ್ಕೊಳ್ತಾ ಇದ್ರು ರಾಮಕೃಷ್ಣರು. ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ನೀವು ಈಶ್ವರರೇ ಆಗಿದ್ದೀರಾ, ಅವತಾರ ಪುರುಷರು ಈಶ್ವರನ ಒಂದು ಅಂಶದಿಂದ ಜನಿಸ್ತಾರೆ, ಆ ಈಶ್ವರರೇ ನೀವಾಗಿದ್ದೀರಾ ಅಂತ ಅವನು ಹೇಳ್ಬಿಡ್ತಾನೆ. ಆಮೇಲೆ ಬರೋ ಭಜನೆ ಆಗ್ಬೇಕಾದ್ರೆ ಕಣ್ಮುಚ್ಕೊಂಡು ಭಗವಂತನನ್ನ ಸ್ಮರಣೆ ಮಾಡ್ತಾ ಭಾವಭರಿತವಾಗಿ ಭಜನೆಯನ್ನ ಮಾಡ್ಬೇಕಂತೆ. ಸುಮ್ನೆ ಭಜನೆಯನ್ನ ಮಾಡ್ಬಾರ್ದು. ನಾವೇನೇ ಮಾಡಿದ್ರು ಭಾವಭರಿತವಾಗಿ ಭಜನೆಯನ್ನ ಮಾಡ್ಬೇಕು. ಇದಕ್ಕೆ ಒಂದು ಘಟನೆ ನೆನಪಾಗ್ತಾ ಇದೆ ನನಗೆ. ಒಬ್ಬ ಸ್ವಾಮೀಜಿಯವರು ಈ ಘಟನೆಯನ್ನ ಹೇಳಿದ್ರು. ಅವರು ಬ್ರಹ್ಮಚಾರಿಯಾಗಿದ್ದಾಗ ಅವರ ಹಿರಿಯ ಸ್ವಾಮೀಜಿಗಳು ಹೇಳ್ತಾರೆ ಒಂದ್ಸಲ, ಭಗವಂತನ್ ಯಾವಾಗ್ಲೂ ನೆನ್ಪು ಮಾಡ್ಕೋಬೇಕು, ನಾವ್ ಏನೇ ಕೆಲಸ ಮಾಡ್ತಾ ಇದ್ರು ಭಗವಂತನ ನೆನ್ಪು ಮಾಡ್ಕೊಳ್ತಾನೆ ಇರ್ಬೇಕು, ಭಗವಂತ ಇದ್ದಾನೆ ನಮ್ ಜೊತೆ, ಭಗವಂತ ಇದ್ದಾನೆ ನಮ್ ಜೊತೆ, ಅವನ್ನ ನೆನ್ಪು ಮಾಡ್ಕೊಂಡೆ ನಾವ್ ಮಾಡ್ಬೇಕು ಕಾರ್ಯ ಅಂತ ಹೇಳ್ತಾರೆ. ಆಗ ಬ್ರಹ್ಮಚಾರಿಗಳಿಗೆ ಆಶ್ಚರ್ಯ ಆಗುತ್ತೆ, ಹೆಂಗೆ ಇದು ಭಗವಂತನನ್ನ ನೆನೆಸ್ಕೊಂಡು ನಾವು ಕೆಲಸ ಮಾಡಿದಾಗ ಏನಾಗುತ್ತೆ, ನಾವು ಕೆಲಸ ಮಾಡೋ ಕಡೆ ಗಮನನೇ ಹೋಗೋದಿಲ್ಲ ನಮ್ಗೆ, ಭಗವಂತ ಇದ್ದಾನೆ, ಭಗವಂತ ನಮ್ ಜೊತೆ ಇದ್ದಾನೆ, ಅವ್ನ ನೆನ್ಪು ಮಾಡ್ಕೊಂಡು ಮಾಡ್ಬೇಕು ಅಂತ ಹೇಳಿದಾಗ ನಾವು ಮಾಡೋ ಕೆಲಸ ಸರಿಯಾಗಿ ಆಗೋದಿಲ್ಲ ಅಂತ ಅವ್ರಿಗೆ ಮನ್ಸಲ್ಲಿ ಸಂಶಯ. ಅವ್ರಿಗೆ ಅವ್ರ ಸ್ವಾಮೀಜಿಯವ್ರನ್ನ ಕೇಳ್ತಾರೆ, ಸ್ವಾಮೀಜಿ ಅದ್ ಹೇಗ್ ಸ್ವಾಮೀಜಿ ಅಂತ ಕೇಳ್ತಾರೆ. ಆಗ ಅವ್ರ ಸ್ವಾಮೀಜಿಯವರು ಏನು ಉತ್ತರ ಕೊಡೋದಿಲ್ಲ. ಅವರು ಬ್ರಹ್ಮಚಾರಿಗಳು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಸಿಸ್ಟೆಂಟ್ ಆಗಿ ಸ್ವಾಮೀಜಿಯವ್ರಿಗೆ. ಆಗ ಏನಾಗುತ್ತೆ, ಮರುದಿನ ಅವರು ಆಫೀಸ್ ರೂಮ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನ್ ಮಾಡ್ಬೇಕಾದ್ರೆ ಅವ್ರಿಗೆ ಅವತ್ತು ಕ್ಲೀನ್ ಮಾಡ್ಬೇಕಾದ್ರೆ ಏನು ಅನ್ಸುತ್ತೆ, ಯಾರೋ ಹಿಂದೆ ಇದ್ದಾರೆ, ನಮ್ಮ ಸ್ವಾಮೀಜಿಯವರು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲವನ್ನ ಕ್ಲೀನಾಗಿ ಮಾಡ್ತಾರೆ. ಆಗ ಆಮೇಲೆ ಅದೇ ಥರ 2 ದಿನ ಆಗುತ್ತೆ. 2 ದಿನನೂ ಅದೇ ಥರ ಅನ್ಸುತ್ತೆ ಅವ್ರಿಗೆ, ಈ ಸ್ವಾಮೀಜಿ ಇದ್ದಾರೆ, ಹಿಂದೆ ಇದ್ದಾರೆ, ಅವ್ರು ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾಗುತ್ತೆ, ನಮಗೆ ಭಯ ಇರುತ್ತೆ, ಓ ಇವ್ರು ನೋಡ್ತಾ ಇದ್ದಾರೆ, ನಾವು ಇನ್ನೂ ಕ್ಲೀನಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ ಅನ್ಸುತ್ತಲ್ವ. ಹಾಗೆ ಅವ್ರು 2 ದಿನನೂ ಅದೇ ಥರ ಮಾಡಿದ್ರು. ಮೊದಲು ನಾನು ಕೆಲಸ ಮೊನ್ನೆಯಿಂದ ನಾನು ಕೆಲಸ ಮಾಡಬೇಕಾದ್ರೆ ನೀವು ಹಿಂದೆ ಇದ್ದೀರಾ, ನಾನು ನೋಡ್ತಾ ಇದ್ದೀರಾ ಅನಿಸ್ತು ನನಗೆ, ಅದಕ್ಕಾಗಿ ಎಲ್ಲ ಕ್ಲೀನ್ ಮಾಡಿದೆ. 2-3 ದಿನದಿಂದ ನಂಗೆ ಹಂಗೆ ಅನ್ನಿಸ್ತು ಸ್ವಾಮೀಜಿ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿದೆ. ಮುಂಚೆಗಿಂತ ಇವಾಗ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟೆ ನಾನು ಅಂತ ಹೇಳಿದ್ರು. ಆಗ ಸ್ವಾಮೀಜಿ ಹೇಳ್ತಾರಂತೆ, ನೋಡು ನೀನು ಮೊನ್ನೆ ಕೇಳಿದ್ಯಲ್ಲ, ಒಂದು ಸಮಸ್ಯೆ ಸಂಶಯ ಇತ್ತು ಅಂತ ಕೇಳಿದ್ಯಲ್ಲ, ಅದಕ್ಕಿದೆ ಉತ್ತರ ಅಂತ ಹೇಳಿ. ಅಂದರೆ ನಾನಿದ್ದೀನಿ ಅಂದ್ಕೊಂಡು ನೀನೇನು ಮಾಡಿದೆ, ಎಲ್ಲವನ್ನ ಕ್ಲೀನ್ ಮಾಡಿದೆ. ಯಾರೋ ಒಬ್ರು ನೋಡ್ತಾ ಇದ್ದಾರೆ ಅಂತ ಅನ್ಕೊಂಡು ನೀನು ಕ್ಲೀನ್ ಮಾಡಿದೆ, ಎಲ್ಲಾನು ಕ್ಲೀನ್ ಆಯಿತು. ಅದೇ ಥರ ಭಗವಂತನ ನಾವು ಅನ್ಕೋಬೇಕು. ನಾವು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಭಗವಂತ ನಮ್ಮ ಹಿಂದೆ ಇದ್ದಾನೆ, ಎಲ್ಲವನ್ನು ನೋಡ್ತಾ ಇದ್ದಾನೆ.